Number one Sourav Ganguly. ಕೋಲ್ಕತ್ತಾದ ಮಹಾರಾಜ ಬಾಲಾದಲ್ಲಿ ಭಾರತದ ಮಾಜಿ ಕ್ಯಾಪ್ಟನ್ ಸೌರವ್ ಗಂಗೂಲಿ ಅವರ ಮನೆ ಇದೆ. ಇನ್ನು ಈ ಮನೆಯನ್ನು ಪ್ರಿನ್ಸ್ ಆಫ್ ಕೋಲ್ಕತ್ತಾ ಎಂದು ಕರೆಯುತ್ತಾರೆ. ಈ ಮನೆಯಲ್ಲಿ ಎಲ್ಲ ಸಕಲ ಸೌಲಭ್ಯಗಳಿದ್ದು ಇದರಲ್ಲಿ ನಲವತ್ತಕ್ಕಿಂತಲೂ ಹೆಚ್ಚು ರೂಮುಗಳಿವೆ. ಇನ್ನು ಪ್ರತಿಯೊಂದು ರೂಮ್ಗಳು ತುಂಬ ಲಕ್ಸುರಿಯಾಗಿವೆ. ಈ ಲಕ್ಸುರಿಯಾಗಿರುವ ಮನೆಯ ಬೆಲೆ ಸುಮಾರು ಹತ್ತು ಕೋಟಿಗಿಂತಲೂ ಹೆಚ್ಚು. ಗಂಗೂಲಿ ಅವರಿಗೆ ಇದೊಂದೇ ಮನೆ ಅಲ್ಲದೆ ಹಲವಾರು ಪ್ರದೇಶದಲ್ಲಿ ಹಲವಾರು ಮನೆಗಳಿವೆ. Number two Hardik Pandya. Hardik ಪಾಂಡ್ಯರವರು ಹಲವು ಬಾರಿ ಇಂಡಿಯನ್ ಕ್ರಿಕೆಟ್ ಟೀಮ್ ಜೊತೆ ಆಡಿ ಹಲವಾರು ಮ್ಯಾಚ್ಗಳನ್ನು ಗೆಲ್ಲಿಸಿರೋದನ್ನು ನೀವೆಲ್ಲ ನೋಡೇ ಇರ್ತೀರ. ಇದಕ್ಕಾಗಿ B C C I Hardik ಪಾಂಡ್ಯರವರಿಗೆ ತುಂಬ ಹಣ ಕೊಡುತ್ತೆ. ಈ ಹಣದಿಂದಲೇ ಪಾಂಡ್ಯರವರು ಮುಂಬೈಯಲ್ಲಿ ಆರು ಸಾವಿರ ಚದರ ಅಡಿ ಪ್ರದೇಶದಲ್ಲಿ ಲಕ್ಸುರಿ ಮನೆಯನ್ನು ನಿರ್ಮಿಸಿಕೊಂಡಿದ್ದಾರೆ. ಇನ್ನು ಈ ಮನೆಯಲ್ಲಿ ಜಿಮ್ ಕೂಡ ಇದೆ. ಆಗಾಗ ಸೋಷಿಯಲ್ ಮೀಡಿಯಾದಲ್ಲಿ ಹಾರ್ದಿಕ್ ಪಾಂಡ್ಯರವರು ಈ ಮನೆಯ ಫೋಟೋಸ್ಗಳನ್ನು ಹಾಕ್ತಾ ಇರ್ತಾರೆ. ಕೆಲವು ಮೂಲಗಳ ಪ್ರಕಾರ ಈ ಮನೆಯ ಬೆಲೆ ಬರೋಬ್ಬರಿ ಹನ್ನೊಂದು ಕೋಟಿಗಿಂತಲೂ ಹೆಚ್ಚಿದೆ ಎಂದು ಹೇಳ್ತಾರೆ. Number three Ravindra Jadeja. ಭಾರತದ ಆಲ್ರೌಂಡರ್ ಕ್ರಿಕೆಟರ್ ಆದ ರವೀಂದ್ರ ಜಡೇಜಾರವರು ಕ್ರಿಕೆಟ್ನಿಂದ ನೂರಾರು ಕೋಟಿ ರೂಪಾಯಿಗಳನ್ನು ಗಳಿಸಿಕೊಂಡಿದ್ದಾರೆ. ಗುಜರಾತ್ಗೆ ಸೇರಿದ ಜಡೇಜಾರವರು ನಾಲ್ಕು ಅಂತಸ್ತಿನ ಮನೆಯನ್ನು ಕಟ್ಟಿಸಿದ್ದಾರೆ. ಇನ್ನು ಈ ಮನೆಯಲ್ಲಿ ಮೂವತ್ತು ಕೋಣೆಗಳಿವೆ. ಇಷ್ಟೊಂದು ಲಕ್ಸುರಿ ಆಗಿರುವ ಈ ಮನೆಯ ಬೆಲೆ ಬರೋಬ್ಬರಿ ಹದಿನಾಲ್ಕು ಕೋಟಿಗಿಂತಲೂ ಹೆಚ್ಚು. Number four Sunil Gavaskar. Sunil Gavaskar ಅವರ ಪೂರ್ಣ ಹೆಸರು ಸುನಿಲ್ ಮನೋಹರ್ ಗವಾಸ್ಕರ್. ಇವರನ್ನು ನೀವು ಕ್ರಿಕೆಟ್ನಲ್ಲಿ ಕಮೆಂಟ್ರಿ ಮಾಡುವಾಗ ನೋಡಿರ್ತೀರಾ. ಆದರೆ ಒಂದು ಸಮಯದಲ್ಲಿ ಇವರ ಪಾಪ್ಯುಲಾರಿಟಿ ಹೇಗಿತ್ತು ಅಂದರೆ, ಈಗ ವಿರಾಟ್ ಮತ್ತು ಧೋನಿಯವರಿಗಿರುವಷ್ಟು ಪಾಪ್ಯುಲಾರಿಟಿ ಇವರಿಗೂ ಆ ಸಮಯದಲ್ಲಿ ಇತ್ತು. ಇನ್ನು ಇವರು ಉತ್ತಮ ಆಟಗಾರರಾಗಿದ್ದರು. ಇವರು ಕೂಡ ಕ್ರಿಕೆಟ್ನಲ್ಲಿ ತುಂಬ ಹಣ ಸಂಪಾದಿಸಿಕೊಂಡಿದ್ದಾರೆ. ಇವರ ಅದ್ಭುತವಾದ ಮನೆ ಗೋವಾದಲ್ಲಿದೆ. ಇನ್ನು ಈ ಮನೆಯನ್ನ ಐದು ಸಾವಿರ ಚದರ ಅಡಿ ಪ್ರದೇಶದಲ್ಲಿ ಕಟ್ಟಿಸಿದ್ದಾರೆ. ಇನ್ನು ಈ ಮನೆಯಲ್ಲಿ ಎಕ್ಸರ್ಸೈಸ್ ಮಾಡಲು ಜಿಮ್ ಕೂಡ ಇದೆ. ಹಾಗೆ ಸ್ವಿಮ್ ಮಾಡಲು ಸ್ವಿಮ್ಮಿಂಗ್ ಪೂಲ್ ಇದೆ. ಮತ್ತೆ ಇದಷ್ಟೇ ಅಲ್ಲದೆ ಬಾರ್, ಡ್ಯಾನ್ಸ್ಗಳಂತಹ ಫೆಸಿಲಿಟೀಸ್ಗಳು ಕೂಡ ಇಲ್ಲಿದೆ. ಇನ್ನು ಈ ಮನೆಯ ಬೆಲೆ ಸುಮಾರು ಇಪ್ಪತ್ತೊಂದು ಕೋಟಿ ರೂಪಾಯಿ. Number five Suresh Raina. Suresh Raina ಅವರ ಪತ್ನಿಯ ಇನ್ಸ್ಟಾಗ್ರಾಮ್ ಅಕೌಂಟ್ನಲ್ಲಿ ಹಲವಾರು ಬಾರಿ ಇವರ ಮನೆಯ ಫೋಟೋಸ್ಗಳನ್ನು ಹಾಕ್ತಾ ಇರ್ತಾರೆ. ಉತ್ತರ ಪ್ರದೇಶದ ರಾಜನಗರದಲ್ಲಿರುವ ಈ ಮನೆ ರೈನಾರವರು ತಮ್ಮ ಇಷ್ಟದಂತೆ ಕಟ್ಟಿಸಿಕೊಂಡಿದ್ದಾರೆ. ಇನ್ನು ಈ ಮನೆಯ ಬೆಲೆ ಹದಿನೆಂಟು ಕೋಟಿ ರೂಪಾಯಿ. ಇನ್ನು ಈ ಹದಿನೆಂಟು ಕೋಟಿ ರೂಪಾಯಿಯ ಮನೆಯಲ್ಲಿ ಸುರೇಶ್ ರೈನಾರವರು ಕುಟುಂಬದೊಂದಿಗೆ ವಾಸವಾಗಿದ್ದಾರೆ. Number six Rohit Sharma. ಭಾರತೀಯ ಕ್ರಿಕೆಟ್ ತಂಡದ ನಾಯಕರಾದವರು ನಾಯಕ ರೋಹಿತ್ ಶರ್ಮಾ. ಇವರು ಗ್ರೌಂಡ್ನಲ್ಲಿ ಎಷ್ಟು ಸಿಕ್ಸರ್ಗಳನ್ನು ಗಳಿಸಿದ್ದಾರೋ ಅಷ್ಟೇ ಹಣವನ್ನು ಕೂಡ ಇವರು ಗಳಿಸಿದ್ದಾರೆ. ಈ ಹಣದಿಂದಲೇ ಈಗ ಅವರ ಹತ್ರ ಲಕ್ಸುರಿ ಮನೆಗಳಿವೆ. ಮುಂಬೈನ ಅಹುಜಾ ಟವರ್ಸ್ನಲ್ಲಿ ಒಂದು ದೊಡ್ಡ ಅಪಾರ್ಟ್ಮೆಂಟನ್ನು ಖರೀದಿಸಿದ್ದಾರೆ. ಇನ್ನು ಈ ಅಪಾರ್ಟ್ಮೆಂಟ್ನಲ್ಲಿ ಸ್ವಿಮ್, ಜಿಮ್ಗಳಂಥ ಎಲ್ಲ ಸೌಲಭ್ಯಗಳು ಇವೆ. ಇನ್ನು ಈ ಮನೆಯನ್ನು ಯಾವ ರೀತಿ ಕಟ್ಟಿಸಿದ್ದಾರೆ ಅಂದರೆ, ಈ ಮನೆಯ ಬಾಲ್ಕನಿಯಿಂದ ನೋಡಿದರೆ ಟೂ ಸೆವೆಂಟಿ ಡಿಗ್ರಿಯಷ್ಟು ಅರಬ್ಬಿ ಸಮುದ್ರದ ಸುಂದರವಾದ ದೃಶ್ಯ ಕಾಣಿಸುತ್ತೆ. ಈ ಕಾರಣದಿಂದಲೇ ಈ ಮನೆಯ ಬೆಲೆ ಬರೋಬ್ಬರಿ ಮೂವತ್ತು ಕೋಟಿಗಿಂತಲೂ ಹೆಚ್ಚಾಗಿದೆ.
Number seven Sachin Tendulkar. Sachin Tendulkar ಅವರ ಅಭಿಮಾನಿಗಳಿಂದ ಕ್ರಿಕೆಟ್ ದೇವರು ಎಂದೇ ಕರೆಸಿಕೊಂಡವರು. ಇನ್ನು ಇವರು ಮುಂಬೈನ ಬಾಂದ್ರಾದಲ್ಲಿ ನಿವಾಸಿಸುತ್ತಾರೆ. ಇನ್ನು ಈ ಮನೆಯನ್ನು ಐದು ಸಾವಿರ ಚದರ ಅಡಿ ಪ್ರದೇಶದಲ್ಲಿ ನಿರ್ಮಿಸಲಾಗಿದೆ ಮತ್ತು ಇವರ ಮನೆಯಲ್ಲಿ ಎಲ್ಲ ಸಕಲ ಸೌಲಭ್ಯಗಳು ಇವೆ. ಹಾಗೆ ಇಲ್ಲಿ ಒಂದು ಪಾರ್ಕ್ ಕೂಡ ಇದೆ. ಈ ಮನೆಯ ಬೆಲೆ ನಲವತ್ತರಿಂದ ನಲವತ್ತೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಮನೆಯನ್ನು ನಿರ್ಮಿಸಿದ್ದಾರೆ. ವಿಡಿಯೋ ಮುಂದುವರ್ಸೋಕ್ಕಿಂತ ಮುಂಚೆ ಫ್ರೆಂಡ್ಸ್, ನಾನು ಈ ವಿಡಿಯೋ ಮಾಡೋಕ್ಕೆ ತುಂಬ ಕಷ್ಟಪಟ್ಟಿದ್ದೀನಿ. ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Number eight Mahendra Singh Dhoni. ಕೆಲವೊಂದಷ್ಟು ಪ್ಲೇಯರ್ಸ್ಗಳು ಲಕ್ಸುರಿ ಕಾರ್ಸ್ ಮತ್ತು ಮನೆಗಳು, ಅಪಾರ್ಟ್ಮೆಂಟ್ಗಳನ್ನು ಕೊಂಡುಕೊಳ್ಳಲು ಬಯಸಿದರೆ, ಆದರೆ ಧೋನಿಯವರು ಡಿಫ್ರೆಂಟ್. ಯಾಕೆಂದರೆ ಧೋನಿಯವರು ರಾಂಚಿಯಲ್ಲಿ ಏಳು ಎಕರೆ ಪ್ರದೇಶದಲ್ಲಿ ತಮ್ಮ ಮನೆಯನ್ನು ತಾವೇ ಡಿಸೈನ್ ಮಾಡಿಸಿಕೊಂಡಿದ್ದಾರೆ. ಇದು ಧೋನಿಯವರ ಫಾರ್ಮ್ ಹೌಸ್ ಆಗಿದೆ. ಇನ್ನು ಈ ಫಾರ್ಮ್ ಹೌಸ್ ಅಲ್ಲಿ ಸ್ವಿಮ್ಮಿಂಗ್ ಪೂಲ್, ಜಿಮ್, ಪಾರ್ಕಿಂಗ್ ಲಾಟ್ಗಳಂತಹ ಹಲವಾರು ಅನುಕೂಲಗಳನ್ನು ಇವರು ಮಾಡಿಸಿಕೊಂಡಿದ್ದಾರೆ. ಧೋನಿಯವರು ಫ್ರೀ ಟೈಮಲ್ಲಿ ಅವರ ಫಾರ್ಮ್ ಹೌಸ್ ಅಲ್ಲಿ ಟ್ರ್ಯಾಕ್ಟರ್ ಚಲಾಯಿಸಿ ಮನೆಗೆ ಬೇಕಾಗುವ ಹಣ್ಣು ತರಕಾರಿಗಳನ್ನ ತಾವೇ ಬೆಳೆಸ್ತಾರೆ. ಇನ್ನು ಈ ಫಾರ್ಮ್ ಹೌಸ್ನ ಬೆಲೆ ಸುಮಾರು ಅರವತ್ತರಿಂದ ಎಂಬತ್ತು ಕೋಟಿ ಮಧ್ಯದಲ್ಲಿ ಇರುತ್ತೆ. Number nine Yuvraj Singh. Yuvraj Singh ರವರು ತಮ್ಮ ಕ್ರಿಕೆಟ್ ಕೆರಿಯರಲ್ಲೇ ತುಂಬ ಹಣವನ್ನು ಸಂಪಾದಿಸಿಕೊಂಡಿದ್ದಾರೆ. ಮುಂಬೈನ ವಾರ್ಲಿಯಲ್ಲಿ ಸಾವಿರದ ಆರುನೂರು ಚದರ ಅಡಿ ಪ್ರದೇಶದಲ್ಲಿ ಒಂದು ದೊಡ್ಡದಾದ ಅಪಾರ್ಟ್ಮೆಂಟ್ ಇದೆ. ಇದು ಅರಮನೆ ರೀತಿಯ ಲಕ್ಸುರಿಯಾಗಿರುತ್ತೆ. ಇದನ್ನು ಎರಡ್ ಸಾವಿರದ ಹದಿಮೂರರಲ್ಲಿ ಅರವತ್ನಾಲ್ಕು ಕೋಟಿ ರೂಪಾಯಿಗೆ ಇದನ್ನು ಖರೀದಿಸಿದ್ದರು. ಇದರಲ್ಲಿ ಯುವರಾಜ್ ಸಿಂಗ್ ರವರು ಇಪ್ಪತ್ತೊಂಬತ್ತನೇ ಫ್ಲೋರ್ನಲ್ಲಿ ಇರುತ್ತಾರೆ. Number ten Virat Kohli. ಇವರು ಕ್ರಿಕೆಟ್ನಲ್ಲಿಯೇ ಲೆಜೆಂಡ್ ಪ್ಲೇಯರ್ ಆಗಿ ಗುರುತಿಸಿಕೊಂಡಿದ್ದಾರೆ. ಹಾಗೆ ಕ್ರಿಕೆಟ್ನಿಂದ ತುಂಬ ಹಣವನ್ನು ಸಂಪಾದಿಸಿಕೊಂಡಿದ್ದಾರೆ. ಈ ಹಣದಿಂದಲೇ ಲಕ್ಸುರಿ ಮನೆಯನ್ನು ಕೊಂಡುಕೊಂಡಿದ್ದಾರೆ. ಮುಂಬೈನಲ್ಲಿನ ಓಂಕಾರ್ ಟವರ್ಸ್ನಲ್ಲಿ ಮೂವತ್ತೈದನೇ ಫ್ಲೋರ್ನಲ್ಲಿ ಒಂದು ಅಪಾರ್ಟ್ಮೆಂಟ್ ಅನ್ನು ಕೊಂಡುಕೊಂಡಿದ್ದಾರೆ. ಇವರಿಗೆ ಮುಂಬೈನಲ್ಲಿ ಅಷ್ಟೇ ಅಲ್ಲದೆ ಹರಿಯಾಣದಲ್ಲೂ ಒಂದು ದೊಡ್ಡ ಮನೆ ಇದೆ. ಕೆಲವು ಮೂಲಗಳ ಪ್ರಕಾರ ಈ ಮನೆಯ ಬೆಲೆ ಎಂಬತ್ತು ಕೋಟಿಗಿಂತಲೂ ಹೆಚ್ಚಿದೆ. ಇತರೆ ಕ್ರಿಕೆಟರ್ ಮನೆಯ ಬೆಲೆಗಿಂತ ಈ ಮನೆಯ ಬೆಲೆ ತುಂಬಾ ದುಬಾರಿ ಇದೆ. ಇದು ನಿಮಗೆ ಗೊತ್ತಾ? ವಿರಾಟ್ ಕೊಹ್ಲಿ ಅವರು ತುಂಬಾ ವರ್ಷದಿಂದ ಹೈಯೆಸ್ಟ್ ಪೇಡ್ ಪಟ್ಟಿಯಲ್ಲಿ ಮೊದಲನೇ ಸ್ಥಾನದಲ್ಲಿದ್ದಾರೆ. ಇಷ್ಟೇ ಅಲ್ಲದೆ ವಿರಾಟ್ ಕೊಹ್ಲಿ ಅವರು ಸ್ವಂತ ಬ್ರ್ಯಾಂಡ್ ಕೂಡ ಹೊಂದಿದ್ದಾರೆ. ಇಷ್ಟೆಲ್ಲ ಗಳಿಕೆಯಿಂದ ದೊಡ್ಡ ದೊಡ್ಡ ಸಿಟಿಗಳಲ್ಲಿ ದೊಡ್ಡ ದೊಡ್ಡ ಮನೆಗಳನ್ನು ಕೂಡ ಖರೀದಿಸಿದ್ದಾರೆ. ಫ್ರೆಂಡ್ಸ್, ಇದರಲ್ಲಿ ಯಾವ ಕ್ರಿಕೆಟರ್ ನಿಮಗೆ ಇಷ್ಟ ಅಂತ ಕಮೆಂಟ್ ಮಾಡಿ. ಮತ್ತು ನಿಮಗೆ ಇದೇ ತರಹದ ಆಸಕ್ತಿಕರ ವಿಷಯಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ.